ಭೀಮ್ ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಜೈ ಭೀಮ್ ಸರ್ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಲ್ಲ ನಮ್ಗೆಲ್ಲ ಗೊತ್ತಂಗೆ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ನಮ್ಮ ರಾಜ್ಯ ನಮ್ಮ ರಾಜ್ಯದವರೇ ಒಂದು ಕೇಂದ್ರದಲ್ಲಿ ಮಂತ್ರಿ ಆಗಿದ್ರು ಅವ್ರು ಏನಂದ್ರು ನಾವು ಬಿಜೆಪಿ ಸರ್ಕಾರ ಬಂದಿರದೆ ಸಂವಿಧಾನ ತೆಗಿಯಕಂತ ಇವತ್ತು ಬಾಬಾ ಸಾಹಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ನೀವು ಅಲ್ಲಿ ಕೂರಕಾಗ್ತಾ ಇರಲಿಲ್ಲ ನಾನು ಇಲ್ಲಿ ಮಂತ್ರಿ ಆಗಿ ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಡಿಕೆ ನೀವು ಅಲ್ಲಿ ಕೂತಿದ್ದೀರಾ ನಾನು ಇಲ್ಲಿ ನಿಂತ ನಿಂತಿದ್ದೀನಿ ಹಾಗಾಗಿ ನಮ್ಮ ಕರ್ತವ್ಯ ಆಗ್ತಾ ಇರ್ತಾನೆ ಜೋರಾಗಿ ಜೈ ಬಿ ಮೇಡದ್ ನನ್ನ ಜೊತೆ ಜೋರಾಗಿ ಜೈ ಬಿ ಮೇಳ್ಬೇಕು ಜೈ ಭೀಮ್ ಜೈ ಭೀಮ್ ಜೈ ಜೈ ಭೀಮ್ ವೇದಿಕೆ ಮೇಲೆ ಆಸಿ ನಿರುವ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧೀಜಿ ಅವರೇ ನಮ್ಮ ನಾಯಕರು ಎ ಸಿ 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 ಅಧ್ಯಕ್ಷ ಆದಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಮನ್ಯಾ ಸಿದ್ದರಾಮಯ್ಯ ಅವರೇ ನಮ್ಮ ಎ ಐ ಸಿ ಸಿ ಅಧ್ಯಕ್ಷ ಆದಂತ ರಂದೀಪ್ ಸುರ್ಜೇವಾಲಾಜಿ ಅವರೇ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರೇ ನನ್ನ ಆತ್ಮೀಯರು ಸಚಿವರಾದಂಥ ಕೃಷ್ಣ ಬೈರೇಗೌಡ್ರೆ ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಸಚಿವರು ಹಾಗೂ ನಮ್ಮ ಪಕ್ಷದ ಮುಖಂಡರು ಇಳಿದಂಥ ಎಲ್ಲರೂ ಆತ್ಮೀಯರು ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದ ನಿರೀಕ್ಷೆ ನಾವು ಇರಲಿಲ್ಲ ನಾವು ನಿರೀಕ್ಷೆ ಇಟ್ಟಿದ್ದು ಒಂದೂವರೆ ಲಕ್ಷ ಜನ ಬರ್ಬೋದು ಅಂತ ನಿರೀಕ್ಷೆ ಇಟ್ಟಿದ್ವಿ ಇವತ್ತು ತಾವು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದು ಮೋರ್ ದ್ಯಾನ್ ತ್ರೀ ಲ್ಯಾಕ್ಸ್ ಅಂತ ಹೇಳಕ್ ಬಯಸ್ತಾ ಮೂರು ಲಕ್ಷ ಇಂದ ಹೆಚ್ಚಾಗಿ ಇವತ್ತು ಜನ ಬಂದು ಈ ಕಾರ್ಯಕ್ರಮ ತಾವು ಯಶಸ್ವಿ ಮಾಡಿದಿರ ತಮಗೆ ಕೈ ಜೋಡಿಸಿ ನಾನು ದೊಡ್ಡ ನಮಸ್ಕಾರ ಇಲ್ಲಿಂದನೇ ಮಾಡಕ್ಕೆ ಬಯಸ್ತಾ ಇದೀನಿ ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡಕ್ಕೆ ಹೋಗಲ್ಲ ತಾವು ಬಹಳ ಖಾತ್ರಿಯಿಂದ ನಮ್ಮ ಮುಖ್ಯಮಂತ್ರಿಗಳದು ರಾಹುಲ್ ಗಾಂಧೀಜಿಯವರು ಮಲ್ಲಿಕಾರ್ಜುನ ಖ್ಯಾಬ್ಬರದ್ದು ಮಾತು ತಾವು ಕಾಯ್ತಾ ಕಾಯ್ತಾಯಿದ್ದೀರಾ ಹಾಗಾಗಿ ನಾನು ಮನ್ವಿ ಇಷ್ಟೆ ಮಾಡ್ಕೊಳ್ಳೋದು ನಮ್ಮ ಜನಗಳು ನಮ್ಮ ಜಿಲ್ಲೆ ಬೇಡಿಕೆ ಜನಗಳು ಇರೋದು ಸರ್ ನಮ್ಮ ಒಂದು ಡಿ ಸಿ ಕಚೇರಿ ಆಫೀಸ್ ಆಗಬೇಕು ನೂರು ಕೋಟಿ ವೆಜ್ದಲ್ ಅಂತ ಒಂದಿದೆ ತಾವು ಸೂಚನೆಯನ್ನು ಕೊಟ್ಟಿದ್ದೀರಾ ನಾನು ಬರೋ ತಿಂಗಳಲ್ಲಿ ಬರ್ತೀನಿ ಬರೋ ತಿಂಗಳಲ್ಲಿ ಆ ಗುದ್ಲಿ ಪೂಜೆಯನ್ನು ಮಾಡುವಂತ ಹೇಳಿದ್ದೀರಾ ಅದ್ರ ಜೊತೆಯಲ್ಲಿ ಇನ್ನೂರೈವತ್ತು ಬೆಡ್ದು ಹಾಸ್ಪಿಟಲ್ದು ಇಕ್ವಿಪ್ಮೆಂಟ್ಸ್ಗೆ ಈ ಐದು ನಲ್ವತ್ತು ಕೋಟಿ ಬೇಕಾಗ್ತದೆ ಅದು ನಾನು ಕೊಡ್ತೀನಿ ಅದು ಗುದ್ಲಿ ಅದು ಇನಾಗ್ರೇಶ್ ಕಾರ್ಯಕ್ರಮನ ಮನ ಇಕ್ಕು ಅಂತ ಹೇಳಿದ್ದೀರಾ ಅದು ಅಂತ ಸೂಚನೆ ಕೊಟ್ಟಿದ್ದೀರಾ ನಿಮಗೆ ನಮ್ಮ ಜನ ಪರವಾಗಿ ನಿಮಗೆ ಧನ್ಯವಾದಗಳು ಸಲ್ಲಿಸ್ತೀನಿ ಅದ್ರ ಜೊತೆಯಲ್ಲಿ ಎಲ್ಲರ್ಗಿಂತ ಹೆಚ್ಚಾಗಿ ನಮಗಿರೋದು ಇಲ್ಲಿ ಗೇಟ್ ನೈನ್ಟೀನ್ ತಮಗೆಲ್ಲ ಗೊತ್ತೇ ಇದೆ ಹೋದ ವರ್ಷದಲ್ಲಿ ಹತ್ತೊಂಬತ್ತು ಗೇಟ್ ಚೈನ್ಲಿಂಕ್ ಕಟ್ಟಾಗ್ಬಿಟ್ಟು ದೊಡ್ಡ ಅನಾಹುತ ಈ ಜಿಲ್ಲೆಗೆ ಆಗಬೇಕಾಗಿತ್ತು ಮನೆಯ ಮುಖ್ಯಮಂತ್ರಿಗಳು ಮನೆಯ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಿಂದ ಆ ಎಮರ್ಜೆನ್ಸಿ ಗೇಟ್ ಹಾಕಿದ್ದು ತಮಗೆಲ್ಲ ಗೊತ್ತೇ ಆಗಿದೆ ನಾನು ಇಷ್ಟೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ದಯಮಾಡಿ ಆ ಗೇಟನ್ನು ಆದಷ್ಟು ಬೇಗ ಪರ್ಮನೆಂಟ್ ಮಾಡಬೇಕಂತ ಮನೆ ಮುಖ್ಯಮಂತ್ರಿಗಳು ಕೇಳ್ಕೊತೀನಿ ಅದ್ರ ಜೊತೆ ಅದ್ರ ಜೊ ಅದ್ರ ಜೊತೆ ಅದ್ರ ಜೊತೆಯಲ್ಲಿ ನಾನು ಹೆಚ್ಚಾಗಿ ನಾನು ಮಾತಾಡೋಕೆ ಹೋಗಲ್ಲ ಅದ್ರ ಜೊತೆಯಲ್ಲಿ ಭಾಳಷ್ಟು ಜನದ್ದು ಬೇಡಿಕೆಯಲ್ಲಿ ರೈತರದ್ದು ಬೇಡಿಕೆ ಇರೋದು ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಆಗ್ಬೇಕಂತ ಮನೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ ಎರಡು ತಿಂಗಳು ಒಳಗಡೆ ನಾವು ಶುಗರ್ ಫ್ಯಾಕ್ಟ್ರಿ ಗುದ್ಲಿ ಪೂಜೆಯನ್ನು ಮಾಡ್ತೀನಂತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸೂಚನೆಯನ್ನ ಕೊಟ್ಟಿದ್ದಾರೆ ಇವತ್ತು ತಾವೆಲ್ಲ ಈ ದೊಡ್ಡ ಮಂಡಲ್ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ಇನ್ನೊಂದು ಬಾರಿ ನಾನು ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್ ಸ್ನೇಹಿತರೆ ಈಗ ಉದ್ಘಾಟನೆಯ ಸಂದರ್ಭ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಉದ್ಘಾಟನೆ ಮಾಡಬೇಕು ಅಂತ ನಾನು ಗಣ್ಯರಲ್ಲಿ ಮನವಿ ಮಾಡ್ತೇನೆ ಸರ್ ಆನರಬಲ್ ಲೀಡರ್ ಆಫ್ ಆಪೋಸಿಷನ್ ಇನ್ ರಾಜ್ಯಸಭಾ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ ಆನರಬಲ್ ಶ್ರೀ ರಾಹುಲ್ ಗಾಂಧಿ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಬೇಕು ಮಾನ್ಯ ಮಂತ್ರಿಗಳು ಎಲ್ಲರೂ ಕೂಡ ಮುಂದೆ ಬರಬೇಕು ಎಲ್ಲರೂ ಕೂಡ Blowers, blowers, blowers. Fire, cold fire, cold fire.